ದಿವಸ 100 ಡೇಸ್ ಓಡಬೇಕಂತ ನಾವು ಹಾರೈಸ್ತಾ ಇದ್ದೀವಿ. Wishing everybody congratulations, the whole team, related by producer Satish, director Gurumurthy, and of course Madam Priyanka Upendra, who is the main lead in the ಇದು. She's done a wonderful job, wonderful action sequences, and lived up to the title called Action Queen. Wishing the whole team congratulations and super success. Thank you.
ನಮಸ್ಕಾರ. ತುಂಬ ಖುಷಿ ಆಗ್ತದೆ. ಇವತ್ತು ನಮ್ಮ ಸಿನಿಮಾ 25 ದಿನ ಕಂಪ್ಲೀಟ್ ಆಗಿದೆ. ಇನ್ನೂ ಹೆಚ್ಚಿನ ದಿನಗಳ ಕಾಲ ಓಡಲಿ, 50 ಡೇಸ್ ಆಗಲಿ, 100 ಡೇಸ್ ಆಗಲಿ, ಅವತ್ತು ಕೂಡ ಇದೇ ರೀತಿ ಸೆಲೆಬ್ರೇಷನ್ ಮಾಡೋಣ. ನಮ್ಮ ಪ್ರೊಡ್ಯೂಸರ್ ಸರ್ಗೆ ಹಾಗೆ ಡೈರೆಕ್ಟರ್ ಸರ್ಗೆ ತುಂಬ ಒಳ್ಳೆಯದಾಗಲಿ. ಈ ಮುಖಾಂತರ ಅವರು ಇನ್ನೂ ಹೆಚ್ಚು ಸಿನಿಮಾಗಳು ಮಾಡಿ ಎಲ್ಲ ಹೊಸ ಕಲಾವಿದರಿಗೆ ಅವಕಾಶ ಕೊಡೋ ಥರ ಆಗಲಿ. ಆ್ಯಂಡ್ ಇದು ಮೇನ್ ರೀಸನ್ ಕೂಡ ಪ್ರಿಯಾಂಕಾ ಮ್ಯಾಮ್ ಅವರ ಡೆಡಿಕೇಶನ್, ಅವರ ಎಫರ್ಟ್ಸ್ ಇಂದ ಇವತ್ತು ನಮ್ಮ ಮೂವಿ ಇಷ್ಟು ಚೆನ್ನಾಗಿ ರೀಚ್ ಆಗಿದೆ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಇನ್ನು ಹೆಚ್ಚಿನ ದಿನಗಳ ಕಾಲ ನಮ್ಮ ಮೂವಿ ಓಡಲಿ. ನಮ್ಮ ಎಲ್ಲ ಟೆಕ್ನಿಷಿಯನ್ಸ್ಗೆ, ನಮ್ಮ ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ. Thank you.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಇವತ್ತು ತುಂಬ ಖುಷಿ ಆಗ್ತದೆ, ಯಾಕೆಂದರೆ ನಮ್ಮ ಸಿನಿಮಾ ಉಗ್ರಾವತಾರ ಸಿನಿಮಾ 25 ದಿನ ಕಂಪ್ಲೀಟ್ ಮಾಡಿ ಮುನ್ನುಗ್ತಾ ಇದೆ. ಕೆಲವು ಸೆಂಟರ್ಸ್ಗಳಿಂದ ನಮಗೆ ಕಾಲ್ ಬಂದಿದ್ದು, ಮೇಡಮ್ ಬಗ್ಗೆ, ಆ್ಯಕ್ಷನ್ಸ್ ಬಗ್ಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಇತ್ತು. ಹಾಗೆ ನನ್ನ ಪಾತ್ರಕ್ಕೂ ಕೂಡ ಇಲ್ಲಿವರೆಗೂ ಒಂದು 60ರಿಂದ 70 ಸೀರಿಯಲ್ಸ್ ಮತ್ತು 2,500 ಎಪಿಸೋಡ್ಸ್ ವರ್ಕ್ ಮಾಡಿದ್ರು ಮತ್ತು ಕೆಲವು ಸಿನಿಮಾಗಳು ವರ್ಕ್ ಮಾಡಿದ್ರು, ಫಸ್ಟ್ ನನಗೆ ನಂಬಿ ಒಂದು ಒಂದು ಮೇಜರ್ ಪಾತ್ರ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಗುರು ಸರ್ ನಂಬಿ ನನಗೆ ಒಂದು ಪಾತ್ರ ಕೊಟ್ಟು, ಸೂರ್ಯಣ್ಣ ಅನ್ನೋ ಒಂದು ಪಾತ್ರ. ಕೆಲವು ಸಿನಿಮಾಗಳನ್ನ ಎಲ್ಲರೂ ಕನಸು ಕಟ್ಟು ರಿಲೀಸ್ ಮಾಡ್ತಾರೆ, ಬಟ್ ಕೆಲವು ಯಶಸ್ಸು ಪಡಿತವೆ, ಕೆಲವು ಯಶಸ್ಸು ಪಡೆಯಲ್ಲ. ಹಾಗಂತ ಸಿನಿಮಾ ಚೆನ್ನಾಗಿಲ್ಲ ಅಂತಲ್ಲ. ಕೆಲವು ರಾಜಕೀಯಗಳಾಗಿರ್ಬೋದು, ಜೊತೆಗೆ ಕೆಲವು ಸಿನಿಮಾಗಳು, ಅಂದ್ರೆ ಪರಭಾಷಾ ಸಿನಿಮಾಗಳು ಒತ್ತಡ ಆಗಿರ್ಬೋದು, ಥಿಯೇಟರ್ ಸಮಸ್ಯೆಗಳಾಗಿರ್ಬೋದು, ಇದರಿಂದ. ಹಾಗಾಗಿ ಎಲ್ಲ ಸಿನಿಮಾಗಳಿಗೂ ನಮ್ಮ ಸಿನಿಮಾ ಕಡೆಯಿಂದ ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಪ್ರಿಯಾಂಕಾ ಮೇಡಮ್ ಬಗ್ಗೆ ಹೇಳಬೇಕು ಅಂದ್ರೆ, ಉಗ್ರಾವತಾರ ತಾಳಿ ನಮ್ಮನ್ನೆಲ್ಲ ಸದೆಬಡಿದು ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಕಂಗ್ರ್ಯಾಚುಲೇಷನ್ಸ್ ಮೇಡಮ್, ಒಳ್ಳೇದಾಗಲಿ ನಿಮಗೆ. ಹಾಗೆ ನಮ್ಮ ನಂದಕುಮಾರ್ ಸರ್ ಕ್ಯಾಮ್ರಾ ವರ್ಕ್, ಅವರು ಕೂಡ ತುಂಬ ಅದ್ಭುತವಾಗಿ ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ. ಹಾಗೆ BGM ಮತ್ತು ಹಿನ್ನೆಲೆ ಸಂಗೀತ, ಆ ಡಿಪಾರ್ಟ್ಮೆಂಟ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ನಮ್ಮ ಫೈಟ್ ಮಾಸ್ಟರ್ ಅಶೋಕ್ ಅವರು ಬಂದಿದ್ದಾರೆ. ಫೈಟ್ಸ್ ಕೂಡ ತುಂಬ ಅದ್ಭುತವಾಗಿ ಬಂದಿದೆ. ಎಲ್ಲ ಕಡೆಯಿಂದ ನಮ್ಗೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿರೋದ್ರಿಂದ ನಮ್ಗೆ ಇನ್ನೂ ಖುಷಿ ಆಗ್ತಿದೆ. ನಮ್ಮ ಸಿನಿಮಾ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿರೋಂಥ ಒಂದು ಕನ್ನಡ ಜನತೆಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಮೀಡಿಯಾ ಮಿತ್ರರಿಗೂ ಕೂಡ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಹೀಗೆ ಇರಲಿ. Thank you so much.
ನಮ್ಮ ಉಗ್ರಾವತಾರ ಸಿನಿಮಾದಲ್ಲಿ ಒಂದು ಒಳ್ಳೆ ಅವಕಾಶ ಕೊಟ್ಟಂತ ನನ್ನ ಡೈರೆಕ್ಟರ್ ಸರ್ ಗುರುಮೂರ್ತಿ ಸರ್ಗೂ ಮತ್ತು ಪ್ರೊಡ್ಯೂಸರ್ ಸರ್ಗೆ ತುಂಬಾ thanks. Upendra sir ಜೊತೆ ಆ್ಯಕ್ಟ್ ಮಾಡೋಷ್ಟು ಇನ್ನೂ ಅವಕಾಶ ಸಿಗಲಿಲ್ಲ, ಬಟ್ ಮೇಡಮ್ ಜೊತೆ ಆ್ಯಕ್ಟ್ ಮಾಡಿದ್ದು ಉಪೇಂದ್ರ ಸರ್ ಜೊತೆ ಆ್ಯಕ್ಟ್ ಮಾಡೋದಷ್ಟೇ ಖುಷಿ ಆಯಿತು. ಆಮೇಲೆ ಸೆಟ್ಟಲ್ಲಿ ಅವ್ರು ಮಾಡಿದಂಥ ಸಪೋರ್ಟ್ ಆಗಲಿ, ಫೈಟ್ ಸೀನಲ್ಲಿ ತುಂಬಾ ಖುಷಿ ಕೊಡ್ತು. Thank you madam. ನಮ್ಮಂಥ ಹೊಸ ಕಲಾವಿದರಿಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you, thank you so much.
ಉಗ್ರಾವತಾರ 25 ದಿನಗಳನ್ನು ಪೂರೈಸಿದೆ. ಆ ವಿಚಾರಕ್ಕೆ ಬಂದ್ರೆ ನಿರ್ದೇಶಕರಿಗೆ ಮತ್ತು ಮೇಡಮ್ ಅವರಿಗೆ ಶುಭ ಕೋರ್ತೀನಿ ಈ ವಿಚಾರದಲ್ಲಿ. ಹಾಗೆ ಇನ್ನೂ ಹೆಚ್ಚಿನ ದಿನಗಳು ಇದೇ ರೀತಿ ಮುಂದುವರಿಲಿ ಈ ಸಿನಿಮಾ. ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದಂಥ ಸಿನಿಮಾ. ಗುರುಮೂರ್ತಿಯವರು ನೋಡ್ತಾ ಇದ್ದೀನಿ ಫ್ರಮ್ ಬಿಗಿನಿಂಗ್ ಇಂದನೂ ಎಷ್ಟು ಇದಕ್ಕೆ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ ಅಂತ. ಕೊನೆಗೆ ಚಿತ್ರ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಮೇಡಮ್ ಅವ್ರ ಆಕ್ಷನ್ ತುಂಬಾ ಚೆನ್ನಾಗಿ ಬಂದಿದೆ, ನೋಡಿದೀವಿ ಸಿನಿಮಾ. ಗಾಡ್ ಬ್ಲೆಸ್ ಅಮ್ಮ. ಹೀಗೆ ನಿರಂತರವಾಗಿ ಗುರುಮೂರ್ತಿ ಅವರು, ನಂದಕುಮಾರ್ ಅವರು ಇನ್ನೂ ಹೆಚ್ಚೆಚ್ಚು ಚಿತ್ರಗಳನ್ನ ಮಾಡಲಿ, ಒಳ್ಳೆ ಭವಿಷ್ಯ ರೂಪಿಸ್ಲಿ ಅಂತ ಹೇಳಿ ಈ ಮೂಲಕ ಕೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. Thank you.
ಒಂದು ಸಿನಿಮಾ ಸಕ್ಸಸ್ಸಲ್ಲಿ ಕಲಾವಿದರು, ತಂತ್ರಜ್ಞರ ಒಂದು ಸಪೋರ್ಟ್ ಎಷ್ಟು ಮುಖ್ಯನೋ ಅದೇ ಥರ ನಮ್ಮ ಮಾಧ್ಯಮ ಮಿತ್ರರು ನಮ್ಮ ಸಿನಿಮಾಗೆ ತುಂಬ ಬೆನ್ನೆಲುಬಾಗಿ ನಿಂತ್ರಿ, ಸಪೋರ್ಟ್ ಮಾಡಿದರೆ. ಸ್ಪೆಷಲಿ ನಮ್ಮ ಡೈರೆಕ್ಟರ್ ಗುರುಮೂರ್ತಿ ಸರ್ಗೆ, ಆಮೇಲೆ ನಮ್ಮ ನಿರ್ಮಾಪಕರಾದಂಥ ಸತೀಶ್ ಸರ್ಗೆ ಶುಭಾಶಯಗಳು. ಆ್ಯಂಡ್ ಮೇಡಮ್ ಅವ್ರಿಗೆ congrats. Thank you, thank you sir.
ಗುರು ಅವತಾರ್ಗೆ ನಮಗೆ ಶುಭಾಶಯಗಳು. ನಮ್ಮ ಗುರುಮೂರ್ತಿಯವ್ರಿಗೆ, ಮೇಡಮ್ಗೆಲ್ಲ ನಮ್ಮ ಶುಭಾಶಯಗಳು. ಸರ್, ಫೈಟ್ ಮಾಡ್ಬೇಕಂದ್ರೆ ಮೇಡಮ್ ಕೈಯಲ್ಲಿ ಆಗಿಲ್ಲ. ನಾವು ಡೈಲಿ ಪ್ರಾಕ್ಟೀಸ್ ಕೊಟ್ಟು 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 ಈ ಥರ ಮಾಡಿ, ಆ ಥರ ಮಾಡಿ, ಈ ಥರ ಮಾಡಿ ಅಂತ ಮಾಡ್ತಾನೆ ಇದ್ದೀವಿ. ಆಮೇಲೆ ಒಂದು ಸೀಕ್ವೆನ್ಸ್ ಬಂದಿದ್ದಾರೆ, ಒರಿಜಿನಲ್ ಮೇಲಿಂದ ಬಂದಿದ್ದಾರೆ ಸರ್. ಮೇಲಿಂದ ಕಂಟರಿಂದ ಮೇಲಿಂದ ಒರಿಜಿನಲ್ ಬಂದ್ಬಿಟ್ರು. ಆಕ್ಷನ್ ಆ ಫೈಟ್ ನೋಡಿದ್ರೆ ಅಷ್ಟು ಭಯ ಆಗ್ತದೆ, ಅಷ್ಟು ಒರಿಜಿನಲ್ ಮಾಡಿದ್ರು. ಒಬ್ರು ಮೇಡಮ್ ಬಂದು ಈ ತರ ಮಾಡ್ಬೇಕಂದ್ರೆ ಫಸ್ಟ್ ಫೈಟ್ ಅಂದ್ರೆ ಮೇಡಮ್ ಮಾಡಿದ್ದು ಸ್ವಲ್ಪ ಹೆವಿ ರಿಸ್ಕ್ ಆಗಿ ಮಾಡಿದ್ದಾರೆ. ಆಕ್ಚುಲಿ ಬಾಲಶ್ರೀ ಮೇಡಮ್ ಎಲ್ಲ ಬಂದ್ರು, ಫೈಟ್ ಮಾಡ್ತಾ ಇದ್ರು, ಪ್ರಾಕ್ಟೀಸ್ ಮಾಡ್ತಾ ಇದ್ರು, ಎಲ್ಲ ಮಾಡ್ತಾ ಇದ್ರು. ಅವರು ಹಂಗೆ ಮೂವ್ ಆಗ್ಬಿಟ್ರು. ಮೇಡಮ್ ಫೈಟೇ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಒಬ್ಬರು ಹೀರೋಯಿನ್ ಬಂದು ಒಂದು ಫೈಟ್ ಮಾಡ್ಬೇಕಂತ ಸ್ಟಾರ್ಟಿಂಗು ಸಿಕ್ಕಾಪಟ್ಟೆ ಕಷ್ಟ ಐತೆ. ಅಂತ ಗುರುಮೂರ್ತಿ ಅವ್ರು ಬಂದು ಪ್ರಾಕ್ಟೀಸ್ ಕೊಟ್ಟು ಮೇಡಮ್ಗೆ ಈ ತರ ಮಾಡಿ ಆ ತರ ಮಾಡಿ ಅಂತ ಹೇಳಿ ಒಳ್ಳೆ ಆಕ್ಷನ್ ಮೂವಿ ತರ ಮಾಡ್ಕೊಟ್ಟಿದ್ದಾರೆ ಸರ್. ಒಳ್ಳೆ thanks sir, ಸಿಕ್ಕಾಪಟ್ಟೆ. ಓಕೆ.
Good evening everyone. ತುಂಬ ಚೆನ್ನಾಗಿ ಆಗ್ತಾ ಇದೆ. So all the best to everyone. Very proud of Priyanka ma'am. She's an inspiration for everyone. Thank you.
ನಾನು ರವೀಂದ್ರ ರೆಡ್ಡಿ ಅಂತ. ಈ ಉಗ್ರಾವತಾರದಲ್ಲಿ ಮೇಡಮ್ ಅವ್ರಿಗೆ ದೊಡ್ಡ ಫ್ಯಾನ್ ಆಗಿಬಿಟ್ಟಿದ್ದೀನಿ. ನಂದು ಒಂದು ಸಣ್ಣ ಪಾತ್ರ ಕೊಟ್ಟಂತಹ ನಮ್ಮ ಡೈರೆಕ್ಟರ್ ಮೂರ್ತಿ ಅವ್ರಿಗಾಗಲಿ, ಕ್ಯಾಮ್ರಾಮನ್ ಅವ್ರಿಗಾಗಲಿ ತುಂಬ ಧನ್ಯವಾದಗಳು ಹೇಳ್ತೀನಿ. ಬಟ್ ಮೇಡಮ್ ಗತ್ತು ಆ ಬಟ್ಟೆ ಮೇಲೆ ಇದೆ. ಆ ಬಟ್ಟೆನ ನಾನು ಎಷ್ಟೋ ಜನ ಹೀರೋಯಿನ್ ನಾನು ನೋಡಿದ್ದೀನಿ, ಬಟ್ ಈ ಲುಕ್ಕಲ್ಲಿ, ಈ ಕದರಲ್ಲಿ ನಾನು ಯಾರನ್ನೂ ನೋಡಿಲ್ಲ. ಬಟ್ ನಿಜ ಹೇಳ್ತೀನಿ ಮೇಡಮ್, ನಾನು ತುಂಬ ಅಭಿಮಾನಿ ಆಗ್ಬಿಟ್ಟಿದ್ದೀನಿ ನಿಮಗೆ ಈ ಸಿನಿಮಾದಿಂದ ನೋಡಿ. ಅಷ್ಟೇ, ಈ ಸಿನಿಮಾ 25ನೇ ದಿವಸ ನಡೀತಾ ಇರೋದ್ರಿಂದ ತುಂಬ ಖುಷಿ ಆಗುತ್ತೆ. ಇನ್ನು ಮುಂದೆ ಚೆನ್ನಾಗಿ ಆಗಲಿ ಅಂತ ತುಂಬ ಆಸೆ ಪಡ್ತೀನಿ. Thank you.
So ಎಷ್ಟು ಕಷ್ಟಪಟ್ಟಿದ್ದಾರೆ ಅಂದರೆ ಇದು 25 days not enough. ಅಪ್ಪ ಹೇಳ್ದಂಗೆ ಇದೆ, ಲೈಕ್ 100, 50 ಏನೇ ಬಂದರೂ ಅದು it's not enough. ಯಾಕಂದರೆ ಮೇಡಮ್ ಪಾಪ, I think first time you done a lot of this stuff ನಾವು. It's not easy. ಯಾಕಂದರೆ ಮೇಡಮ್ ನಾನು ಯಾವತ್ತು ಹೇಳಿದ್ರು ತುಂಬ ಪಾಲಿಶ್ಡ್ ಆಗಿ ಕ್ಯೂಟ್ ಕ್ಯೂಟ್ ಆಗಿರ್ತಾರೆ. So this is a different world. So madam ಇದೆಲ್ಲ ಮಾಡಿದ್ದು first time and this the result is showing. So thank you all of, I mean, I have to thank all of you first. So ಇನ್ನೂ ಒಳ್ಳೇದಾಗಲಿ ಅಂತ ಇದು ಮಾಡ್ತೀನಿ. Thank you.
ನಾನು 2.5 ವರ್ಷ ಈ ಸಿನಿಮಾ ಕೆಲಸ ಮಾಡಿದ್ದೀನಿ. ಇದು ನಂದು ಮೂರನೇ ಸಿನಿಮಾ. 25 ದಿನ ಇದು ಫಂಕ್ಷನ್ ಮಾಡ್ತಾ ಇರೋದು. ಮೊದಲನೇದು ಬಂದು ಧೀರ ಸಾಮ್ರಾಟು, ಎರಡನೇದು ಸಿಂಹರೂಪಿಣಿ, ಮೂರನೇದು ಇದು ಉಗ್ರಾವತಾರ. ಇವರು ಮೀಡಿಯಾದವರೆಲ್ಲ ಸಿನಿಮಾ ನೋಡಿ ಮೇಡಮ್ ಅವ್ರು ತುಂಬ ಆ್ಯಕ್ಷನ್ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದ್ರು. ಈಕ್ವಲ್ ಟು ಮಾಲಾಶ್ರೀ ಅಂತ ಎಲ್ಲರೂ ಹೇಳ್ತಾರೆ. ಪೇಪರಲ್ಲಿ ಅದೇ ರೀತಿ ಬರ್ತಿದ್ದಾರೆ. ಟೈಮ್ಸ್ ಆಫ್ ಇಂಡಿಯಲ್ಲೂ ಬರ್ತಿದೆ, ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲೂ ಮೇಡಮ್ನು ವಿಜಯಶಾಂತಿ ಮಾಲಾಶ್ರೀ ನೋಡ್ದಂಗೆ ಆಗುತ್ತೆ ಅಂತ ಪೇಪರಲ್ಲೂ ಬರ್ತಿದ್ದಾರೆ. ಇದು ತುಂಬ ಖುಷಿ ಆಗುತ್ತೆ. Thank you.
ನನ್ನ ಮೊದಲನೇ ಪಿಕ್ಚರು ಉಗ್ರಾವತಾರ ಅಂತ. ನಮ್ಮ ಫಸ್ಟ್ ಫಿಲಿಮ್ 25 ಡೇಸ್ ಕಂಪ್ಲೀಟ್ ಮಾಡಿರೋದು ನಂಗೆ ತುಂಬ ಖುಷಿ ಆಗ್ತಾಯಿದೆ. ಇನ್ನೂ ಚೆನ್ನಾಗಿ ಓಡಲಿ. ಮೇಡಮ್ ಆ್ಯಕ್ಷನ್ನು ತುಂಬ ತುಂಬ ಅದ್ಭುತವಾಗಿದೆ. Thank you Guru sir, ನಮ್ಗೊಂದು ಚಾನ್ಸ್ ಕೊಟ್ಟಿದ್ದಕ್ಕೆ. ಮೇಡಮ್, ನಮ್ಮ ನಂಬಿ ನಮ್ಗೊಂದು ಚಾನ್ಸ್ ಕೊಟ್ಟಿದ್ದಕ್ಕೆ thank you, thank you sir, thank you.
ಬೇಕು ಅಂದ್ರೆ first obviously I should thank Gurumurthy sir and most of the people, especially Priyanka Upendra ma'am. So ಅವತ್ತು ಲಾಸ್ಟ್ ಶೂಟಿಂಗ್ ಮುಗ್ದೋಗಿತ್ತು. ಸೊ ಏನ್ ಪಾತ್ರ ಇರಲಿಲ್ಲ. ನಾನು ಕೇಳಿದೆ ಗುರುಮೂರ್ತಿ ಸರ್ಗೆ, ಸರ್ ಉಪ್ಪಿ ಸರ್ ಜೊತೆ ನಾನು ಆಕ್ಟ್ ಮಾಡಿದ್ದೆ I love you ಸಿನಿಮಾದಲ್ಲಿ, ಇದ್ರಲ್ಲಿ ಏನಾದ್ರು ಚಾನ್ಸ್ ಇದೆಯಾ ಅಂತ. ಲಾಸ್ಟಲ್ಲಿ ಬರ್ತಾ ಇದೆಯಲ್ಲ, ಏನ್ ಮಾಡ್ಸೋದು ಅವರು. ಅದೇ ಟೈಮ್ಗೆ ಮೇಡಮ್ ಅಲ್ಲೇ ಕೂತಿದ್ರು, ನೋಡ್ತಾ ಇದ್ರು ಅಲ್ಲಿಂದ ಪೊಲೀಸ್ ಪಾತ್ರ ಹಾಕೊಂಡು. ಓಕೆ ಅಂತ ಅವ್ರು ಏನೋ ಅಂದ್ರು ಅನ್ಸುತ್ತೆ, ಗೊತ್ತಿಲ್ಲ ಏನಾದ್ರು ಅಂತ. ಸಡನ್ ಆಗಿ ಅಲ್ಲೇ ಒಂದು ಪೇಪರ್ ಮತ್ತೆ ಪೆನ್ ತಗೊಂಡು, ನೀವು ನೋಡಿರ್ಬೋದು ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ ಕ್ರಿಯೇಟ್ ಮಾಡಿರೋ, ಸ್ಮಾಲ್ ಕ್ಯಾರೆಕ್ಟರ್ ಆದ್ರೂ ಅಲ್ಲಿ ಒಂದು ಎಮೋಷನಲ್ ಬಾಂಡೇಜ್ ಇತ್ತು. ನಾವು ತಂದೆ ತಾಯಿನ ಹೇಗ್ ನೋಡ್ಕೊಬೇಕು, ಇಲ್ಲ ಅಂದ್ರೆ ಹೆಂಡತಿ ಬಂದ ತಕ್ಷಣ ಹೇಗ್ ಚೇಂಜ್ ಆಗ್ಬಿಡ್ತೀವಿ ಅಂತ. ಅದನ್ನ ಅದ್ಭುತವಾಗಿ ಮೇಡಮ್ ನನಗೆ 3 ಸತಿ ಕಪಾಳ ಕೊಡ್ದು ಮುದ್ ಮುದ್ದಾಗಿ ತೋರಿಸಿದ್ದಾರೆ. Thank you madam, ನಿಮ್ ಕೈಲಿ ಹೊಡ್ಸ್ಕೊಂಡು ನಮ್ ಲಕ್ ಚೇಂಜ್ ಆಗತ್ತೆ ಅನ್ಸುತ್ತೆ. Thank you madam. ಆಗ್ತಾ ಇದೆ ಆಲ್ರೆಡಿ ಕಪಲ್ ಆಫ್ ಪ್ರಾಜೆಕ್ಟ್ಸ್ ಇವಾಗ ನಾನು ಬಂದಿದೆ, ಮಾಡ್ತಾ ಇದ್ದೀನಿ. So by profession.
ನಮ್ಮ ಮಾಧ್ಯಮ ಮಿತ್ರರಿಗೆ ವಂದನೆಗಳು ಹಾಗೂ ನಮ್ಮ ಉಗ್ರಾವತಾರ ಚಿತ್ರತಂಡಕ್ಕೂ ಅಭಿನಂದನೆಗಳು. ಕರ್ನಾಟಕದಲ್ಲಿ ಮೊದಲನೇದಾಗಿ ಇಂಥ ಸಿನಿಮಾಗಳಿಗೆ ಚಿತ್ರರಸಿಕರು ಒಂದು ಅಭಿಮಾನದಿಂದ ಸ್ವಾಗತಿಸಿ ಪ್ರೋತ್ಸಾಹ ಕೊಟ್ಟರೆ ಇಂಥ ಚಿತ್ರತಂಡ ಉಗ್ರ ಅವತಾರ ಚಿತ್ರತಂಡ ಇನ್ನೂ ಹಲವಾರು ಚಿತ್ರಗಳನ್ನು ನಿರ್ಮಿಸುವಂಥ ಶಕ್ತಿ ಬರುತ್ತೆ. ದಯವಿಟ್ಟು ಚಿತ್ರರಸಿಕರು ಚಿತ್ರಗಳಿಗೆ ನಿಮ್ಮ ಚಿತ್ರ ಪ್ರೋತ್ಸಾಹಿಸಿ ಕನ್ನಡ ಬೆಳೆಸೋಕ್ಕೆ ಒಂದು ಉತ್ಸಾಹ ಕೊಡಿ, ಒಂದು ಚಿತ್ರ ನಿರ್ಮಾಣ ಮಾಡೋಕ್ಕೆ ಶಕ್ತಿ ಕೊಡಿ ಅಂತ ಹೇಳಿ ಈ ಮಾಧ್ಯಮದ ಮೂಲಕ ನಾನು ಕೇಳ್ಕೊತೀನಿ. ಮೇಡಮ್ ಭಾಳ ಚೆನ್ನಾಗಿ ಮಾಡಿದ್ದಾರೆ ಅಂತೆ. ನಾನು ಅವರ ಅಭಿಮಾನಿ ಕೂಡ. ಮಲ್ಲ ಎಷ್ಟು ಇಂದ ಹಿಡಿದು ಅವ್ರ ಫ್ಯಾನು. ಆ ಸಿನಿಮಾಗಳು ನೋಡಿದ್ರೆ ಇರಲ್ಲ, ಆದರೆ ಈ ಸಿನಿಮಾ ನೋಡಬೇಕಾಗಿತ್ತು, ನಾನು ನೋಡಿಲ್ಲ, ನಾಳೆನೇ ನೋಡ್ತೀನಮ್ಮ. ಒಳ್ಳೇದಾಗಲಿ. 25ನೇ ದಿನ ಓಡ್ತಾ ಇರೋ ಈ ಶುಭ ಸಂದರ್ಭದಲ್ಲಿ ಚಿತ್ರತಂಡದವರು ಇನ್ನೂ ಇಂಥ ಹಲವಾರು ಚಿತ್ರಗಳನ್ನು ನಿರ್ಮಿಸಿ ನಮ್ಮ ಚಿತ್ರರಂಗಕ್ಕೆ ಒಂದು ಸೇವೆ ಸಲ್ಲಿಸಲಿ, ಒಂದು ಮಾರ್ಗದರ್ಶನ ಬೇರೆಯವ್ರಿಗೂ ಆಗಲಿ ಅಂತೇಳಿ ನನ್ನ ಒಂದು ಅಭಿನಂದನೆ ಸಲ್ಲಿಸಿ ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟ ಚಿತ್ರತಂಡಕ್ಕೆ ನನ್ನ ವಂದನೆಗಳು.
ಎಲ್ರಿಗೆ ನಮಸ್ಕಾರ. ಮೊದಲದಾಗಿ ನಾನು ಇಡೀ ಟೀಮ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್ಪೆಷಲಿ ಇವತ್ತು ಉಗ್ರಾವತಾರ I think ನನ್ನ ಲೈಫ್ನಲ್ಲಿ ಒಂದು ಮೈಲ್ ಸ್ಟೋನ್ ಚಿತ್ರ ಅಂತ ಹೇಳ್ಬೋದು. ಹಲವಾರು ಮೂವೀಸ್ ಮಾಡಿದ್ದೀನಿ, ಆಗಲೇ 50 ಮೂವೀಸ್ ಆಗಿದೆ. ಬಟ್ ಇದು ಒಂದು ಸಂಪೂರ್ಣವಾಗಿ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಆ್ಯಕ್ಟಿಂಗಲ್ಲಿ ಆ್ಯಂಡ್ ಫಿಸಿಕಲಿ ಕೂಡ. ನನಗೆ ತುಂಬ ಜನ ನನಗೆ ಹೇಳಿದರು ದಟ್ ಬಹುಶಃ ಈ ರೋಲ್ ನಿಮಗೆ ಸೂಟ್ ಆಗಲ್ಲ, ಬೇಡ ಅನ್ಬಿಡಿ, ಆಲ್ರೆಡಿ ಏನೋ ಒಂದು ಒಳ್ಳೆ ಹೆಸರಿದೆ, ಯಾಕೆ ರಿಸ್ಕು, ಹೀಗೆ ಹಾಗೆ ಅಂತ ತುಂಬ ಜನ ಹೇಳಿದರು. ನಮ್ಮ ಮನೆಯವ್ರು ಕೂಡ ಹೇಳಿದರು ಹಾಗೆ. ಬಟ್ ನಾನು ಸ್ವಲ್ಪ ತರಲೆ, <laughs> ನನಗೆ ಯಾರು ನಿಮ್ಮ ಕೈಯಲ್ಲಿ ಆಗಲ್ಲ ಅಂತಾರೆ, ಅದೇ ನಾನು ಮಾಡಬೇಕು ಅಂತ ಒಂದು ಮನಸ್ಸೊಳಗಿಂದ ಅದು ಬರುತ್ತೆ. ಅದು ಸ್ವಲ್ಪ ಸ್ಟಬರ್ನ್ ನೇಚರ್ ನನಗೆ <laughs> ಅದು. I don't know ಹೇಗೆ ಗುರುಮೂರ್ತಿ ಅವ್ರಿಗೆ ಅದ್ರ ಬಗ್ಗೆ ಗೊತ್ತಾಗ್ಬಿಟ್ಟಿತ್ತು ದಟ್ ನನಗೆ ಯಾರು ಬೇಡ ಅಂದ್ರೆ ಅದೇ ನಾನು ಖಂಡಿತ ನಾನು ಮಾಡ್ತೀನಿ. <laughs> ಹೌದಾ, ಅದೇ ಬೇಕಾಗಿತ್ತಲ್ಲ. ಸೊ ಇಡೀ ಕ್ರೆಡಿಟ್ ಗೋಸ್ ಟು ನನ್ನ ಟೀಮ್. ನಾನು ಸುಳ್ಳು ಹೇಳಲ್ಲ. ನನಗೆ ಒಂದು 5% ಡೌಟ್ ಇದ್ರೆ 100% ಕಾನ್ಫಿಡೆನ್ಸ್ ಕೊಟ್ಟವರು ನಮ್ಮ ಡೈರೆಕ್ಟರ್ ಗುರುಮೂರ್ತಿ ಅವರು. ಆ್ಯಂಡ್ ಅದಕ್ಕೆ ತಕ್ಕಂತ ನನಗೆ ತೋರಿಸಿದ್ದಾರೆ ನಮ್ಮ ಸಿನಿಮಾಟೋಗ್ರಫರ್ ನಂದಕುಮಾರ್ ಅವರು. ಆ್ಯಂಡ್ ಅದಕ್ಕೆ ತಕ್ಕಂತ ಸಪೋರ್ಟ್ ಮಾಡಿದ್ದಾರೆ ನಮ್ಮ ಪ್ರೊಡ್ಯೂಸರ್ಸು ಅಕ್ಷತಾ ಸತೀಶ್ ಅವರು. So without a team we are nothing actually. ಎಲ್ಲರೂ ನನಗೆ ಕಂಗ್ರಾಟ್ಸ್ ಹೇಳ್ತಿದ್ದಾರೆ. Performance is always a team effort, because ಯಾರು ಇಲ್ಲದೆ ಅದು ಖಂಡಿತ ಸಾಧ್ಯ ಇಲ್ಲ. ಅದಕ್ಕೆ ತುಂಬ ಒಳ್ಳೆ ಡೈಲಾಗ್ಸ್ ಬರೆದಿದ್ದಾರೆ ಕಿನ್ನಾಲ್ ರಾಜ್ ಅವರು, ತುಂಬ ಚೆನ್ನಾಗಿ ಮ್ಯೂಸಿಕ್ ಕೊಟ್ಟಿದ್ದಾರೆ ರವಿ ಬಸ್ರೂರ್ ಅವರು. ಸೊ ಅದು ಇಲ್ಲದೆ ಇದು it wouldn't have been complete. And whatever you've seen on screen, the entire credit goes to the whole team. So ಇವತ್ತು 25 ಡೇಸ್ ನಡೀತಾ ಇದೆ ಅಂದರೆ ತುಂಬಾನೇ ನನಗೆ ಹೆಮ್ಮೆ ಅನಿಸ್ತಾ ಇದೆ, ತುಂಬ ಖುಷಿ ಆಗ್ತಿದೆ.
ನಿಮ್ಮೆಲ್ರಿಗೆ ವಂದನೆಗಳು, because ಖಂಡಿತ ಇಡೀ ಟೀಮಿಂದ ಇದಾಗಿದೆ. ಮಾಧ್ಯಮ ಮಿತ್ರರವರು ನಿಮ್ದು ಮೊದಲಿಂದ ಈ ಚಿತ್ರಕ್ಕೆ ಎಸ್ಪೆಷಲಿ ತುಂಬಾನೇ ಸಪೋರ್ಟ್ ಮಾಡಿದ್ದೀರಾ. ತುಂಬಾ ಸತಿ ಪ್ರೆಸ್ ಮೀಟ್ ಮಾಡಿದೀವಿ, ಪ್ರತಿ ಸತಿ ಎಲ್ಲರೂ ಬಂದಿದ್ದೀರಾ. ನೀವೇ ಜಾಸ್ತಿ ಕೇಳ್ಕೊಂಡು ಆರ್ಟಿಕಲ್ಸ್ ಬರ್ದಿದ್ದೀರಾ ಈ ಮೂವಿ ಬಗ್ಗೆ. ಸೊ ನನ್ನ ಹೃದಯಪೂರ್ವಕ thanks ನಿಮ್ಮೆಲ್ರಿಗೆ, because thank you so much. ಖಂಡಿತ ಮಹಿಳಾ ಪ್ರಧಾನ ಚಿತ್ರಗಳಾಗ್ಲಿ, ಕಾಂಟೆಂಟ್ ಓರಿಯೆಂಟೆಡ್ ಚಿತ್ರಗಳಾಗ್ಲಿ, ನಿಮ್ಮೆಲ್ರಿಗೂ ಗೊತ್ತಿದೆ the theatre footfalls ಕಮ್ಮಿ ಇದೆ ಆಕ್ಚುಲಿ ಕನ್ನಡದಲ್ಲಿ. ಬಟ್ ಅದರಲ್ಲಿ ಕೂಡ ನಾವು 25 ಡೇಸ್ ಇವತ್ತು ಮಾಡ್ತಾ ಇದ್ದೀವಿ ಅಂದ್ರೆ it's a very big deal. ನನಗೆ ಅನ್ಸುತ್ತೆ ದಟ್ ನಿಮ್ಮ ಸಪೋರ್ಟ್, ಆಡಿಯನ್ಸ್ ಸಪೋರ್ಟ್ ಇಂದನೇ ಇದು ಸಾಧ್ಯ ಆಯಿತು. Because hero ಪ್ರಧಾನ ಚಿತ್ರಗಳು ತುಂಬಾ ಟೀಮ್ಸ್ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ, ಮಹಿಳಾ ಪ್ರಧಾನ ಚಿತ್ರಗಳು ಸಪೋರ್ಟ್ ಮಾಡೋರು, they really want to contribute something else in the movie industry. ಅವ್ರಿಗೆ ಖಂಡಿತ ಒಂದು ಸೋಷಿಯಲ್, ಒಂದು ಸಾಮಾಜಿಕ ಒಂದು ಮೆಸೇಜ್ ಕೊಡಬೇಕು ಅಂತ ಅವರು ಧೈರ್ಯದಿಂದ ಬರ್ತಾರೆ. So thanks to the team and thanks to their confidence and courage in me ಅಂತ ಹೇಳ್ಬೋದು. Because ಎಲ್ಲ ರೀತಿ ಚಿತ್ರಗಳು ಬರಬೇಕು, ಎಲ್ಲ ರೀತಿ ಕ್ರಿಯೇಟಿವ್ ಟ್ಯಾಲೆಂಟ್ಸ್ನ ಸಪೋರ್ಟ್ ಆಗಬೇಕು. ಆವಾಗ ಒಂದು ಚಲನಚಿತ್ರ ಜಗತ್ತಲ್ಲಿ ಒಂದು ಕ್ರಿಯೇಟಿವಿಟಿ, ಒಂದು ಎಲ್ಲ ರೀತಿ ಟ್ಯಾಲೆಂಟ್ಸ್ ಬಂದ್ರೇನೆ ಅದು ಒಂದು ಸಂಪೂರ್ಣವಾಗಿ ಒಂದು ಇಂಡಸ್ಟ್ರಿ ಆಗುತ್ತೆ. ಬರೀ ಒಂದೇ ರೀತಿ ಮೂವೀಸ್ ಬರಬಾರ್ದು. ಸೊ ಈ ತರ ಹೊಸ ಎಫರ್ಟ್ಸ್ಗೆ ನೀವೆಲ್ಲ ಸಪೋರ್ಟ್ ಮಾಡಬೇಕು, ಆಡಿಯನ್ಸ್ ಆಗಿ, ಮೀಡಿಯಾದವ್ರು ಮಾಡ್ತಾ ಇದ್ದೀರಾ. ಆ್ಯಂಡ್ ಖಂಡಿತ ಒಂದು ಹೊಸ ತಂಡ ನಮ್ದು. ಸೊ ಇನ್ನೊಂದ್ಸತಿ ಎಲ್ರಿಗೆ, Akshita, Ankita, all the team members ಆಗಲಿ, ಮೂರ್ತಿ ಅವರು, ದರ್ಶನ್ ಅವರು, ಸೂರ್ಯ ಬಂದಿದ್ದಾರೆ ಇವತ್ತು, ಸೂರ್ಯ ಅವರು, ವರ್ಧನ್ ಅವರಿಲ್ಲ, ಮಲ್ಲಿ ಅವರು, ನನ್ನ ಸ್ಟಾಫು ಕಲಾ, ಮಲ್ಲಿ, ಆ್ಯಂಡ್ ಇವತ್ತು ಸರ್ ನೀವು ಬಂದಿದ್ದೀರಾ, thank you so much. Prasannaji ಇದ್ದಾರೆ, ಚರಣ್, ಎಲ್ಲರೂ ಒಂದು ಒಳ್ಳೆ ಬ್ಯಾಕ್ ಬೋನ್ ತರ ತುಂಬಾ ಮಾರಲ್ ಸಪೋರ್ಟ್ ಕೊಟ್ಟಿದ್ದಾರೆ ನನಗೆ. Because ತುಂಬಾ ಸತಿ ಅನ್ಸುತ್ತೆ ದಟ್ ಹೇಗಾಗತ್ತೆ, ಬಟ್ ನಾವೆಲ್ಲರೂ ನಿಮ್ ಜೊತೆಲಿ ಇದ್ದೀವಿ ಮೇಡಮ್, ಮಾಡೋಣ ಅಂತ ಒಂದು ಸಪೋರ್ಟ್ ಮಾಡಿದ್ದಾರೆ ನನಗೆ. ಆ್ಯಂಡ್ ಇನ್ನೊಂದು ಮೂವಿ ರಿಲೀಸ್ ಆಗ್ತಿದೆ ನೆಕ್ಸ್ಟ್ ವೀಕ್. ಸೊ ಅದ್ರ ಬಗ್ಗೆನೂ ತುಂಬಾ like I am very excited about that. But ಖಂಡಿತ this is very very special ನನಗೆ, because ಇದು ಒಂದು ನನ್ನ ಚಾಲೆಂಜ್ ಆಗಿ ತಗೊಂಡಿದೆ. ಆ್ಯಂಡ್ ನೆಕ್ಸ್ಟ್ ಹಲವಾರು ಆ್ಯಕ್ಷನ್ ಮೂವೀಸ್ ಮಾಡೋಣ, ನಿಮ್ಮೆಲ್ಲರಿಗೆ ಎಂಟರ್ಟೈನ್ಮೆಂಟ್ ಜೊತೆಲಿ ಒಂದು ಒಳ್ಳೆ ಮೆಸೇಜ್ ಕೊಡೋಣ ಅಂತ ನಾನು ಖಂಡಿತ ಬರ್ತೀನಿ. And once again I like to thank my whole team for all the love and blessings. And thank you so much press ಅವ್ರಿಗೆ. ಹೀಗೆ ನಿಮ್ಮ ಪ್ರೀತಿ ಆಶೀರ್ವಾದ ನನ್ನ ಮೇಲೆ, ನನ್ನ ಕುಟುಂಬದ ಮೇಲೆ ಆ್ಯಂಡ್ ನಮ್ಮ ಟೀಮ್ ಮೇಲೆ ಯಾವಾಗ ಇರಲಿ ಅಂತ ಕೇಳ್ಕೊಡ್ತೀನಿ. Thank you so much.